ವೀಕ್ಷಕರೇ ಪಾಟೀಲ್ ನ್ಯೂಸ್ ಎಲ್ಲರ್ ಸುದ್ದಿಗೆ ಸ್ವಾಗತ ಸುಸ್ವಾಗತ ನಿಖಿಲ್ ಕುಮಾರಸ್ವಾಮಿ ಮೆರವಣಿಗೆ ವೇಳೆ ಜೋಳ ರಸ್ತೆಗೆ ಚೆಲ್ಲಿ ರೈತರ ಆಕ್ರೋಶ ರಾಜ್ಯ ಸರ್ಕಾರದ ಧೋರಣೆ ಖಂಡಿಸಿ ಜೋಳದ ಸಮಸ್ಯೆ ಬಗ್ಗೆ ನಿಖಿಲ್ ಕುಮಾರಸ್ವಾಮಿಗೆ ಮನವಿ ಪತ್ರ ನೀಡಿದ ರೈತರು ರಾಯಚೂರು ಜಿಲ್ಲೆ ಸಿಂಧನೂರು ಪಟ್ಟಣದ ಮೆರವಣಿಗೆ ವೇಳೆ ಘಟನೆ ನಿಖಿಲ್ ಕುಮಾರಸ್ವಾಮಿ ಎದುರೇ ಚೀಲಗಳಿಂದ ಜೋಳ ಚೆಲ್ಲಿ ರೈತರ ಆಕ್ರೋಶ ಈ ವೇಳೆ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ ನಿಖಿಲ್ ಕುಮಾರಸ್ವಾಮಿ ರಾಯಚೂರಿನ ಜೋಳ ಬೆಳೆಗಾರರ ಪರಿಸ್ಥಿತಿ ಈಗ ಎಲ್ಲಿಗೆ ತಲುಪಿದೆ ಅನ್ನೋದು ತೆರೆದ ಪುಸ್ತಕದ ರೀತಿ ಇದೆ ರಾಯಚೂರಿನಲ್ಲಿ ಅತಿ ಹೆಚ್ಚು ಜೋಳ ಬೆಳೆಯಲಾಗುತ್ತೆ ನಿಮ್ಗೆ ಆಗುತ್ತಿರೋ ಅನ್ಯಾಯ ನಿಮ್ಗೆ ಸಿಕ್ ಸಿಗಬೇಕಿದ್ದ ಗೌರವ ಸಿಕ್ಕಿಲ್ಲ ಸರ್ಕಾರ ಕೃಷಿ ಸಚಿವರು ಯಾವುದೇ ಹೇಳಿಕೆ ಕೊಟ್ಟಿಲ್ಲ ಆದ್ರೆ ಮುಖ್ಯಮಂತ್ರಿಗಳು ಜೋಳ ಖರೀದಿ ಮಾಡೋ ಆದೇಶ ಜಿಲ್ಲಾಡತಳಕ್ಕೆ ಕೊಟ್ಟಿದ್ದು ಈ ಮೂಲಕ ಮೂಗಿಗೆ ತುಪ್ಪ ಹೊರಸೋ ಕೆಲಸ ಮಾಡೋದು ಬೇಡ ಇದು ರೈತರ ಜೀವನ ರೈತರ ಬದುಕಿನ ವಿಷಯ ರೈತರ ಜೀವನದ ಜೊತೆ ಚೆಲ್ಲಾಟ ಆಡೋದು ಬೇಡ ಹಳೆ ಮೈಸೂರು ಪ್ರಾಂತದಲ್ಲಿ ಮಾವು ಬೆಳೆಗಾರರ ಸಮಸ್ಯೆ ಆಗಿತ್ತು ಅಲ್ಲೂ ರಾಜ್ಯ ಸರ್ಕಾರ ಯಾವುದೇ ಖರೀದಿ ಮಾಡುವುದೇ ಬೆಂಬಲ ಬೆಲೆ ಕೊಡಲಿಲ್ಲ ಹೀಗಾಗಿ ರೈತರು ಮಾವನ್ನ ರಸ್ತೆಗೆ ಚೆಲ್ಲಿ ಪ್ರತಿಭಟನೆ ಮಾಡಿದ್ರು ಕೂಡಲೇ ಕೇಂದ್ರ ಸಚಿವ ಕುಮಾರಣ್ಣ ಈ ಬಗ್ಗೆ ಕೇಂದ್ರ ಕೃಷಿ ಸಚಿವರಿಗೆ ಪತ್ರ ಬರೆದ್ರು ಅದಕ್ಕೆ ಉತ್ತರವಾಗಿ ಕೇಂದ್ರ ಕೃಷಿ ಸಚಿವರು ಬೆಂಬಲ ಬೇಡಿಕೆಯಡಿ ಮಾವು ಖರೀದಿಗೆ ಒಪ್ಪಿಗೆ ಸೂಚಿಸಿದ್ದಾರೆ ಈ ಮೂಲಕ ನಾವು ರೈತರು ಪರ ಇದ್ದೇವೆ ಅನ್ನೋ ಸಾಕಷ್ಟು ಉದಾಹರಣೆ ಕೊಡ್ತೇವೆ ನಾವು ಕೊನೆ ಉಸಿರು ಇರುವವರೆಗೂ ರೈತರ ವರವಾಗಿಯೇ ಇರ್ತೇವೆ ಎಂದು ನಿಖಿಲ್ ಕುಮಾರಸ್ವಾಮಿ ಹೇಳಿದ್ರು

Tchau, uh -huh. tchau, uh -huh. tchau.

ತಾಲೂಕಿನ ನಿಕಟ ಪೂರ್ವ ಶಾಸಕರು ಮಾಜಿ ಸಚಿವರುಗಳಾಗಿ ಕೆಲಸ ಮಾಡಿರ್ತಕ್ಕಂತ ನಾಡರು ಸುದೀರ್ಘವಾಗಿ ಚೋಳ ಒಂದು ಪರಿಸ್ಥಿತಿ ಇವತ್ತು ರಾಯಚೂರು ಜಿಲ್ಲೆಯಲ್ಲಿ ಎಲ್ಲಿಗೆ ಹೋಗಿ ತಲುಪಿದೆ ಅಂತಕ್ಕಂಥದ್ರ ಬಗ್ಗೆ ಎಲ್ಲವನ್ನ ಕೂಡ ಇವತ್ತು ತೆರೆದ ಪುಸ್ತಕದ ರೀತಿ ನಿಮ್ಮ ಮುಂದೆ ಇಟ್ಟಿದ್ದಾರೆ ನಿಮಗೂ ಕೂಡ ಅದರ ಅರಿವಿದೆ ಅಂತಕ್ಕಂಥದ್ದು ನಾನು ಭಾವಿಸಿದ್ದೇನೆ ಅತಿ ಹೆಚ್ಚು ಜೋಳವನ್ನ ಇವತ್ತು ನೀವೇನು ಬೆಳಿತೀರಿ ವಿಶೇಷವಾಗಿ ಸಿಂಧನೂರು ತಾಲೂಕಿನಲ್ಲಿ ಅತಿ ಹೆಚ್ಚು ಇವತ್ತು ಬೆಳೆಯನ್ನ ಬೆಳಿತೀರಿ ಭತ್ತ ಬಿಟ್ಟರೆ ಜೋಳ ಪ್ರಮುಖವಾದಂತ ನಿಮ್ಮ ಬೆಳೆ ಅಂತಕ್ಕಂಥದ್ದು ನಾವೆಲ್ಲ ಅರ್ಥೈಸ್ಕೊಂಡಿದ್ದೇವೆ ಆದ್ರೆ ಇವತ್ತು ನಿಮಗೆ ಆಗ್ತಾ ಇರ್ತಕ್ಕಂಥ ಈ ಒಂದು ಅನ್ಯಾಯ ನಿಮಗೆ ಸಿಕ್ಕಬೇಕಾಗಿರ್ತಕ್ಕಂಥ ಗೌರವ ಇವತ್ತು ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ರೈಲೋರೇ ಕೃಷಿ ಮಂತ್ರಿಗಳ ಪಾಪ ಇಲ್ಲಿವರೆಗೂ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಹೇಳಿಕೆಯನ್ನ ಕೊಟ್ಟಿಲ್ಲ ಅಷ್ಟೇ ಅಲ್ಲ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಉಪಮುಖ್ಯಮಂತ್ರಿಗಳಾಗ್ಲಿ ಬಹುಶಃ ಜಿಲ್ಲಾಡಳಿತಕ್ಕೆ ಜಿಲ್ಲಾ ಕೇಂದ್ರಕ್ಕೆ ಒಂದು ಆದೇಶವನ್ನು ಕೊಟ್ಟಿದ್ರು ಡಿಸಿಗೆ ಎಲ್ಲ ಖರೀದಿಯನ್ನ ಮಾಡಬೇಕು ನೀವು ಅಂತಕ್ಕಂಥದ್ದು ಆದ್ರೆ ಸುಮ್ನೆ ಮೂಗುಗೆ ತುಪ್ಪ ಸವರ್ತಕ್ಕಂತೆ ಇದು ರೈತರ ಜೀವನದ ವಿಷಯ ರೈತರ ಬದುಕಿನ ವಿಷಯ ರೈತರ ಜೀವನದ ಜೊತೆ ಚನ್ನಾಟ ಇರ್ತಕ್ಕಂಥದ್ದನ್ನ ಬಿಟ್ಟು ನಾನೊಂದು ಸಣ್ಣ ಉದಾಹರಣೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ ಇತ್ತೀಚೆಗೆ ಮಾವು ಬೆಳೆಗಾರರು ನಮ್ಮ ಅಳೆ ಮೈಸೂರು ಪ್ರಾಂತದಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ರಾಮನಗರ ಅನೇಕ ಜಿಲ್ಲೆಗಳಲ್ಲಿ ಮಾವು ಬೆಳೆಗಾರರು ಮಾವನ್ನ ಬೆಳೆದಿದ್ರು ಇದೇ ರೀತಿ ರಾಜ್ಯ ಸರ್ಕಾರ ಮಾವನ್ನ ಖರೀದಿ ಮಾಡದಿರ ಒಳ್ಳೆ ಬೆಂಬಲ ಬೆಲೆಯನ್ನ ನಿಗದಿತ ಬೆಲೆಯನ್ನ ಕೊಡ್ದಿರ ಅವೆಲ್ಲವನ್ನ ಮಾವನ್ನ ಇವತ್ತು ಬೀದಿಗೆ ರೈತರು ಚೆಲ್ತಕ್ಕಂತ ಒಂದು ಪರಿಸ್ಥಿತಿ ಬಂತು ಆ ಸಂದರ್ಭದಲ್ಲಿ ಸನ್ಮಾನ ಕುಮಾರಣ್ಣ ಅವರು ಮನಗಟ್ಟಿ ಕೇಂದ್ರದ ಕೃಷಿ ಸಚಿವರು ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಒಂದು ಪತ್ರವನ್ನು ಬರೀತಾರೆ ಅದು ಪತ್ರ ಬಹುಶಃ ಇವತ್ತು ಎಲ್ಲ ಮಾಧ್ಯಮ ಸಾಮಾಜಿಕ ಜಾಲತಾಣದಲ್ಲಿ ಇವತ್ತು ಹರಿದಾಡ್ತಾ ಇದೆ ಸನ್ಮಾನ್ಯ ಕುಮಾರಣ್ಣ ಅವರು ಬರುವಂತ ಪತ್ರಕ್ಕೆ ಇವತ್ತು ಗೌರವನ್ನ ಕೊಟ್ಟು ಕೇಂದ್ರದ ಕೃಷಿ ಸಚಿವರು ಎರಡೂವರೆ ಲಕ್ಷ ಮೆಟ್ರಿಕ್ ಟನ್ ಬೆಲ್ಲ ಹದಿನಾರು ಸಾವಿರ ರೂಪಾಯಿ ಕ್ವಿಂಟಲ್ಗೆ ಇವತ್ತು ಒಂದು ನಿಗದಿತ ಬೆಲೆಯನ್ನ ನಿಗದಿ ಮಾಡಿ ಇವತ್ತು ರೈತರ ಪರವಾಗಿ ಜನತಾದಳ ಪಕ್ಷ ಇದೆ ಅಂತಕ್ಕಂಥದ್ದನ್ನ ಅನೇಕ ಸಂದರ್ಭದಲ್ಲಿ ಸಾಬೀತು ಮಾಡಿದ್ದೇವೆ ಇನ್ನೊಂದು ಉದಾಹರಣೆ ಕೊಡ್ತೇನೆ ನಾನು ತಂಬಾಕು ಬಣಗಾರರು ತಂಬಾಕು ಬಡಗಾರನ್ನು ನಾವು ಹೇಳ್ತೇವೆ ಇವತ್ತು ಜನತಾದಳ ಪಕ್ಷ ಈ ರಾಜ್ಯದಲ್ಲಿ ಸ್ಥಾಪಿತವಾಗಿರ್ತಕ್ಕಂಥದ್ದು ರೈತ ಪರವಾದಂತ ಹೋರಾಟದ ಹಿನ್ನೆಲೆಯಲ್ಲಿ ರೈತ ಪರವಾದಂತ ಚಿಂತನೆ ರೈತರ ಪರವಾಗಿ ಬದ್ಧತ ಒಂದು ಕಾಳಜಿಯನ್ನು ಹೊತ್ತು ನಿರಂತರವಾಗಿ ನಮ್ಮ ಕೊನೆ ಉಸಿರುವ ರೈತರು ಪರವಾಗಿರ್ತಾರೆ ಯಾವ ನಾಡಗೌಡರಾಜ್ ನವಖಂಡವರು ಇರ್ಬೋದು ಚಂದಣ್ಣ ಇರ್ಬೋದು ರಾಜು ಅವರು ಇಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲಾ ಪಕ್ಷದ ಮುಖಂಡರು ಕಾರ್ಯಕರ್ತರ ಜೊತೆ ಸೇರಿದ್ದೀವಿ ಇದು ಕೇವಲ ಮಾತಿಗೆ ಸೀಮಿತ ಆಗ್ತಕ್ಕಂಥ ಹೋರಾಟ ಅಲ್ಲ ಹೋರಾಟ ಯಾವ ಪ್ರಮಾಣದಲ್ಲಿ ಬೇಕಾದ್ರು ಯಾವ ವೇದದಲ್ಲಿ ಬೇಕಾದ್ರು ಇದನ್ನ ಮಾಡ್ತಕ್ಕಂಥದಕ್ಕೆ ಜನತೆಗಳ ಪಕ್ಷ ನಮ್ಮ ರಾಯಚೂರು ಮತ್ತೆ ಸಿಂಗನೂರು ತಾಲೂಕಿನ ಎಲ್ಲಾ ರೈತಾಪುರು ವರ್ಗದ ಜೋಟವನ್ನು ಇಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಮತ್ತೆ ವಾಹನ ಸವಾರರು ತಿಳ್ಕೊಳ್ಳೋದು ಬೇಡ ಪಕ್ಷದ ಮೇಲೆ ಮತ್ತೆ ಬೇರೆ ಬೇರೆ ರೀತಿ ಚರ್ಚೆ ಆಗದ್ ಬೇಡ ಪೊಲೀಸರಿಗೂ ತೊಂದರೆ ಆಗೋದು ಬೇಡ ನಮ್ಮ ಸಂಘಟನೆಯ ದೃಷ್ಟಿಯಿಂದ ಬಂದಿರತಕ್ಕಂಥ ಕಾರ್ಯಕ್ರಮಕ್ಕೆ ತಾವನ್ನು ತೋರಬೇಕು ಅಂತ